ಆರ್ ಯು ಆರ್ ವೆರಿ ಗುಡ್ ಕೊಸ್ಟಿನ್ ಬಿಕಾಸ್ ಇಟ್ ಶುಡ್ ಇಂಡಿಯನ್ಸ್ ಆರ್ಮಿ ಆಕ್ಟ್ ಟೂ ತ್ರೀ ಆಕ್ಟ್ सर्विस पर्सनल दे कैन वी आर दूनिफॉर्म फॉर यूनिफॉर्म दे कैन गो टू यू टू गो टू दी वार बट वी आर कमसन टू दी सी एस रोड नॉट थिंग सेम थो सो फाइनली जून 2000 टू थून जूले इंक्रीमेंट बट आफ्टर बिफोर दिटरी गवर्नमेंट नाट गिवन एनी करेक्ट क्लियर कट पॉलिसटेड इंक्रीमेंट रिटर्मेंट नव मोस्टॉज समीड केस बट द गव्हर्नमेंट इस येस वी आर स्टील अंडर कन्सिडरेशन दोस वर बै द केस देट द बेनिफिट नाटर इज टेकन अप थ्रू कॅबिनेट लेवल स्टील दॅट मॅटर इज पेंडिंग अँड स्टील दोन दंश फिक्स

ನಾವ ಯುದ್ಧ ಮಾಡುವ ಸೈನಿಕರಲ್ಲ ಆ ಅಲ್ಲ ಆದರೆ ನೀವು ಬಾರ ಗೆನೆತಿ ನೀವು ಹೋಗೋದಾಯಿರುವ ನೋ ನೋ ಅಗತ್ಯ ಬಿದ್ದರೆ ಮಾತ್ರ ಐತೆ ಆದರೆ ನೀವು ನಾವ ಇಲ್ಲ ನಿಮ್ಮ ಗೆ ಸಿವಿಲಿಯನ್ಸ್ ಸರ್ ಆಕ್ಚುಲಿ ಸರ್ ಇಫ್ ದ ಯು ಗಿವನ್ ಎನಿ ಆರ್ಡರ್ ಸರ್ ಟು ಗೋ ಟು ದಿ ವಾರ್ ಐ ಶುಡ್ ದೇ ಶುಡ್ ಲು ದಿ आवर ಬೇಸಿಕ್ ಟ್ರೈನಿಂಗ್ ಬಟ್ ವಿ ಆರ್ ನಾಟ್ ಎಂಟಲ್ ಟು ಗೋ ಫಾರ್ ದಿ ಎನಿ ದಟ್ ಫೈರ್ ಟ್ರೈನಿಂಗ್ ಅಂಡ್ अदर ಥಿಂಗ್ಸ್ ದ டோಂಟಲಿ ವಿ ಆರ್ ಇದಿ मेकानाटक् अजेंडा पॉइंट ಸರ್ ಅವರು ಅವರ್ ಫೆಡರೇಷನ್ ಆಲ್ ಇಂಡಿಯಾ ಭಾರತೀಯ ಪ್ರತ್ಯೇಕ ಮಸದೂರ್ ಸಂಸ್ ರೆಕೈಸ್ ಗವರ್ಮೆಂಟ್ ಆಫ್ ಇಂಡಿಯಾ ಡೈರೆಕ್ಷನ್ ಎಡ್ ಆಫ್ ದಿ ಡಿಪಾರ್ಟ್ಮೆಂಟ್ ಅವರ್ ಈಚ್ ಆ್ಯಂಡ್ ಎವ್ರಿ ಡಿಪಾರ್ಟ್ಮೆಂಟ್ ವಿಟ್ ಅವರ್ ದಿ ಮೆಮೋರಿಯಮ್ ನೌ ವಿಂಗ್ ಟು ದಿ ಮೆಮೋರಿಯಲ್ ಟು ದಿ ಆನರಬಲ್ ಫೈನಾನ್ಸ್ ಮಿನಿಸ್ಟರ್ now they are, they are collect, collecting the uh, memorandum and uh, consolidated the government to the Ministry of Finance. And the Ministry of Finance has to take it easier. Yeah, yeah. Sir, so, have been uh, voting and doing campaigning for this old pension uh, pen and also uh, filling up uh, the vacancies and the military of not happening. For many years you are doing this. So, again you have been, you started this campaign. ಸರ್ ಆಕ್ಚಲಿ ಅವರ್ಮರ್ಮಿಂಗ್ ಪ್ರಿಯಾರಿಟಿ ಕಾಂಟ್ರಾಕ್ಟ್ ಅವರ್ ಇಂಟೆನ್ ಇಸ್ ಟು ದಿ ಕಾಂಟ್ರಾಕ್ಟ್ ಅಂಡ್ ಯು ಗಿ ಡೈರೆಕ್ಟ್ ರಿಕ್ಟ್ ಟು ದಿ ಎಂಪ್ಲಾಯ್ಮೆಂಟ್ ನ್ಯೂಸ್ of employment exchange and also that uh, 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 other um, uh, elective process. And our motto is uh, to uh, eradicate the contact work. And uh, nowadays the Ministry of also increasing the contact work that it should be stopped and they also provide the job opportunity to the youngsters, uneducated employees. ಸರ್ ಆ ನಿಟ್ಟಿನಲ್ಲಿ ನಮ್ಮ ಸೈನಿಕರು ಮಾಜಿ ಸೈನಿಕರು ನಮ್ಮಲ್ಲೂ ಇದ್ರು ಇರುವುದಿಲ್ಲ ಎಲ್ಲ ಫಾಲೋಪ್ ಮಾಡಿ ತುಂಬಾ ಚಿಷ್ಟಾಗಿ ಅದನ್ನ ಪಡ್ಕೊಳ್ತ ಕೆಲಸ ಮಾಡ್ತಾ ಇದ್ದಾರೆ ಒಂದು ಶೇಕಡ ಹತ್ತಿಪ್ಪತ್ತು ಪರ್ಸೆಂಟ್ ಆ ಸಮಸ್ಯೆಗಳಾಗಿರ್ಬೋದು ನಮ್ಮ ಮಾಜಿ ಸೈನಿಕರು ಇಂಥ ವಿಚಾರಗಳಲ್ಲಿ ತುಂಬ ಪ್ರಾಮಾಣಿಕವಾಗಿ ಅಪ್ ಮಾಡಿ ಸಿಕ್ಕಿದೆ ನಾವು ನೋಡಿದ ಸಿಕ್ಕಿದೆ ಸಣ್ಣ ಪುಟ್ಟ ಸಮಸ್ಯೆಗಳಿರ್ತವೆ ಈಗ ನಮ್ಮದು ಮುಖ್ಯವಾಗಿ ಸಿವಿಲಿಯನ್ ಅವರಿಗೆ ನಮ್ಮ ಮಾಜಿ ಸೈನಿಕರಿಗೆ ಕಾರ್ಗಿಲ್ಯೋದ್ರಿಗೆ ಅದ್ಭುತವಾದಂಥ ಕೊರತೆಗಳಲ್ಲ ಇದೆ ಇವತ್ತು ನಮ್ಮ ಸಿವಿಲಿಯನ್ ನೌಕರರ ಸಮಸ್ಯೆಗಳು ಬಾಧೆಗಳು ಅದನ್ನು ಕುರಿತು ನಾವು ಇವತ್ತು ಇದು ಮಾಡ್ತಾ ಇದ್ದೇವೆ ದಯಮಾಡಿ ಕೇಂದ್ರ ಗೃಹ ಸಚಿವರ ಕಚೇರಿಗೆ ಹೋಗಿ ಸಲ್ಲಿಸ್ತೇವೆ ಈ ಏನು ನಮ್ಮ ಎಂ ಪಿಗಳು ವಿಚಾರ ಗೊತ್ತಾಗಲಿ ಸಾಮಾನ್ಯವಾಗಿ ಗೇಟ್ ಮುಂದೆ ನಾವು ಸ್ಲೋಗನ್ ಹಾಕ್ತೀವಿ ಒಂದು ಸ್ವಲ್ಪ ಇದನ್ನ ವಿಶೇಷವಾಗಿ ಮಾಧ್ಯಮದ ಮೂಲಕ ಗಮನಿಸಿ ಸರಿಯಣ ಅಂತೇಳಿ ಈ ಇದು ಮಾಡ್ತಾ ದಯವಿಟ್ಟು ಈ ಏನು ವರದಿಯನ್ನು ತಾವು ತಮ್ಮ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಪತ್ರಿಕಾ ಮಾಧ್ಯಮಗಳಲ್ಲಿ ಪ್ರಕಟಿಸಬೇಕು ಅಂತ ಹೇಳಿ ನಮ್ಮ ಕೂತಿರುವಂತಹ ಎಲ್ಲ ನಾಯಕರ ಪರವಾಗಿ ನಾನು ಕೃತಜ್ಞತೆ Actually, immediately, 8% commission report, commission set up model. Just because more than 80 lakhs government employees working in India, at the hall day, government employees should take benefit, and also their families will also get benefit. And this is also this is longest pending issue of the set up of 8% commission report. ಸೆವೆ ಕಮಿಷನ್ ರಿಪೋರ್ಟ್ ವಾಸ್ ಇಂಪ್ಲಿಮೆಂಟ್ ಡ್ಯೂರಿಂಗ್ ಟೂ ತೌಸಂಡ್ ಸಿಕ್ಸ್ಟೀನ್ ಅಂಡ್ ಸೆಟ್ ಅಪ್ ಟೂ ತೌಸಂಡ್ ತರ್ಟೀನ್ ಅಂಡ್ ಆಪರೇಟರ್ ದಿ ತ್ರೀ ಇಯರ್ಸ್ ನವ್ ದಟ್ ಸಮ್ ಕಂಪ್ ಸಿಂಟ್ ಅವೈಲಬಲ್ ನವ್ ದಟ್ ಕಂಪ್ ಅಂಡ್ ಮೀಡಿಯಾ ಇಟ್ ಈಸ್ ಆಲ್ಸೋ ವೆರಿ ಎಫೆಕ್ಟಿವ್ಲಿ ಫಂಕ್ಷನ್ ವಿದಿನ್ ಒನ್ ಆರ್ ಟೂ ಮಂತ್ಸ್ ಇಟ್ ವಿಲ್ ಬಿ ಇಂಪ್ಲಿ ಆರ್ಟ್ ರಿಗಾರ್ಡಿಂಗ್ ಅನ್ಎಂಪ್ಲಾಯ್ಡ್ ನಾವು ಜೊತೆ ದರ್ಶನಾವಳಿ ಆಯಿತು ಈಗ ನಾನು ನಾನು ಗೌರ್ಮೆಂಟ್ ಕಾಂಟ್ರಾಕ್ಟ್ ವರ್ಕ್ಗೆ ಅದು ಪ್ರಿಯಾರಿಟಿ ಕೊಡ್ತಾ ಇದ್ದಾರೆ ಈಗ ಫಸ್ಟ್ ಬಂದು ನಮ್ಮ ಗೌರ್ಮೆಂಟ್ ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ರು ಅವ್ರು ರಿಟೈರ್ಡ್ ಆದಮೇಲೆ ಆ ಕೆ ಆ ಜಾಬ್ ಗೌರ್ಮೆಂಟ್ ಇದು ಕಾಂಟ್ರಾಕ್ಟ್ ಅವರು ಕೊಡ್ತಾ ಇದ್ದಾರೆ ದಟ್ ಪ್ರಾಕ್ಟೀಸ್ ಟು ಬಿ ಸ್ಟಾಪ್ ಇಟ್ ನೀವು ಇದು ಗೌರ್ಮೆಂಟ್ ಕೆಲಸ ಕೊಡಿ

बिकाज वी आर हेव इ चल दटव सेटअप कौन नाशनल कौन थ्रू नाशनल कौन वी क्या हयलेक्ट वि मिनिस्ट्री लव सो कैन टू फर्स्ट वि कैन टू रिस नाट विवर् कंसाट ನಮ್ಮ ಈಗಾಗಲೇ ತಿಳಿಸ್ತೇನೆ ಆ ರಾಷ್ಟ್ರೀಯ ಒಕ್ಕೂಟ ಮತ್ತು ನಮ್ಮ ಪ್ರತಿರಕ್ಷಾ ಮತ್ತು ಎಕ್ಸಿಕ್ಯೂಟಿವ್ನಿ ತೀರ್ಮಾನ ತಗೊಂಡಿದೆ ಸದ್ಯಕ್ಕೆ ಎಲ್ಲ ಕಡೆ ಗಮನ ಸಾರ್ವಜನಿಕವಾಗಿ ಬಳಸಲಿ ಹಂತ ಹಂತವಾಗಿ ಅಧ್ಯಕ್ಷ ಅಂತ ಇರುತ್ತೆ ಇದನ್ನು ಈಗ ಮನೆ ಪತ್ರ ತರಿಸುವಂಥದ್ದು ಆಮೇಲೆ ನಂತರ ಅವರು ಕಾರ್ಯಕ್ರಮ ನಮ್ಗೆ ನಾವು ಇಂಪಡಿದ್ರೆ ಅದು ಖಂಡಿತ ಹಂತ ಹಂತವಾಗಿ ನಾವು ಇಂಡಿಪೆಂಡೆಂಟ್ ಡಿಸಿಷನ್ ತಗೊಳ್ಳೋಕ್ಕಾಗೋದಿಲ್ಲ ಇದು ಒಕ್ಕೂಟ ಈ ಮಾಸದಲ್ಲಿ ಪ್ರತಿಭಟನೆ ಮಾಡಿ ಸಾರ್ವಜನಿಕವಾಗಿ ಗಮನಿಸ್ತದೆ ಅಂತ ಹೇಳಿದ್ರೆ ಆ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಾಕೊಂಡಿದ್ವಿ ಮುಂದಿನಲ್ಲಿ ಮಾಡೋದ್ರಿಂದ ರಾಜ್ಯದ ಮಂತ್ರಿಗಳಲ್ಲಿ ಯಾರಾದರೂ ಗಮನಕ್ಕೆ ರಾಜ್ಯದ ಮಂತ್ರಿಗಳ ಮೂಲಕ ಏನಾದರೂ ತಮ್ಮ ಮನೆಗೆ ಭೇಟಿ ಸರ್ ಅದೇ ಈಗ ಸ್ನೇಹಿತರು ನೆಕ್ಸ್ಟು ನಮ್ಮ ಪ್ರದೇಶದವ್ರು ಏನು ಸೂಚನೆ ಕೊಡ್ತಾರೆ ಹಂತ ಹಂತವಾಗಿ ನಾವು ಇಂಡಿಪೆಂಡೆಂಟ್ ಕ್ರಮ ಪಡುತ್ತಾಗೋದಿಲ್ಲ ಈ ಕಾರ್ಯಕ್ರಮ ಅನ್ಕೊಳ್ಳಿ ಅಂತ ಹೇಳಿದರೆ ಕಾರ್ಯಕ್ರಮ ಅನ್ಕೊಂಡಿದ್ದೀವಿ ಮುಂದಿನ ಚರ್ಚೆ ಮಾಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಇದ್ದಾರೆ ದಿಲ್ಲಿ ಕಾರ್ಯಕ್ರಮ ಯೋಚನೆ ಆಗುತ್ತೆ ನಂತರ ನಾವು ಹಂತವಾಗಿ